ನಿಮ್ಮ ಕ್ವಶನ್ ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದ್ದೀರಾ. ಬ್ಯಾಂಕ್ನಲ್ಲಿ ಇಟ್ಟಿದ್ದ ಹಣ ಗ್ರಾಹಕರ ಗಮನಕ್ಕೆ ಬಾರದ ರೀತಿ ಬೇರೆ ವ್ಯಕ್ತಿಗೆ ಟ್ರಾನ್ಸ್ಫರ್ ಆದರೆ ಬ್ಯಾಂಕ್ನವ್ರ ವಿರುದ್ಧ ನಾವು ಕ್ರಮ ಕೈಗೊಳ್ಳಬಹುದೇ ಅಂತ. ಹೌದು, ನಾವು ಗ್ರಾಹಕರು ನಮ್ಮ ಗಮನಕ್ಕೆ ಏನಾದ್ರು ಬರ್ದೇನೆ ಬ್ಯಾಂಕ್ನವ್ರು ಏನಾದರೂ ನಮ್ಮ ಅಕೌಂಟಿಂದ ಮತ್ತೊಂದು ಖಾತೆಗೆ ಹಣ ವರ್ಗಾವಣೆ ಮಾಡಿದರೆ ಅವ್ರ ವಿರುದ್ಧ ನಾವು ಕ್ರಮ ತಗೊಳ್ಬೋದು. ಅವ್ರ ವಿರುದ್ಧ ನಾವು ಒಂಬಡ್ಸ್ಮನ್ಗಾದರೂ ಕಂಪ್ಲೇಂಟ್ ಕೊಡ್ಬೋದು, ವಿಜಿಲಿಯನ್ಸ್ಗಾದ್ರು ಕಂಪ್ಲೇಂಟ್ ಕೊಡ್ಬೋದು, ಕನ್ಸ್ಯೂಮರ್ ಕೋರ್ಟ್ಗಾದ್ರು ಕಂಪ್ಲೇಂಟ್ ಕೊಡ್ಬೋದು. ಒಂದೊಮ್ಮೆ ಏನಾದರೂ ನಾನೇ OTP ಹೇಳ್ಕೊಂಡು ಯಾವುದೋ ಫೇಕ್ ಕಾಲ್ಗಳಿಗೆಲ್ಲ ಒಳಗಾಗಿ ನನ್ನ ಹಣ ಏನಾದ್ರು ವರ್ಗಾವಣೆ ಆಯಿತು ಅಂದರೆ ಅದಕ್ಕೆ ಬ್ಯಾಂಕ್ ಅವ್ರು ಏನೂ ಮಾಡೋದಕ್ಕಾಗಲ್ಲ. ನಾನು ಏನೂ ಮಾಡಿಲ್ಲ, ನನ್ನ ಪಾಡಿಗೆ ನಾನು ಸೈಲೆಂಟಾಗಿದ್ದೀನಿ, ನನಗೆ ಗೊತ್ತಿಲ್ಲದಂಗೆ ನನ್ನ ಖಾತೆಯಿಂದ ಬೇರೆ ಖಾತೆಗೆ ಹಣ ವರ್ಗಾವಣೆ ಆಗೈತೆ ಅಂತ ಅಂದರೆ ಇದು ಸೈಬರ್ ಡಾಟಾ ಬ್ರೀಚ್. ಬ್ಯಾಂಕ್ ಏನು ಡಾಟಾಸ್ಗಳಿರ್ತವೆ ಅವು ಅಭದ್ರತೆಯಿಂದ ಕೂಡಿರೋಂಥದ್ದು, ಅಲ್ಲಿ ಸೈಬರ್ ಕ್ರೈಮ್ ಆಗಿರೋಂಥದ್ದು, ಅದರ ನಮ್ಮದೇನೂ ತಪ್ಪಿರೋದಿಲ್ಲ. ಸೊ ಬ್ಯಾಂಕ್ ಅವರೇ ಇದಕ್ಕೆ ಹೊಣೆಗಾರರು. ಮತ್ತು ಇವಾಗ OTP ನಾನು ಹೇಳದೇ ಇದ್ದ ಮೇಲೆ ನನ್ನ ಅಮೌಂಟ್ ಹೆಂಗೆ ಹೋಯ್ತು? ಇದ್ರ ವಿರುದ್ಧ ಬ್ಯಾಂಕ್ ಅವ್ರ ನೆಗ್ಲಿಜಿಯನ್ಸ್, ಅವರ ಅಜಾಗರೂಕತೆಯಿಂದ, ಅವ್ರ ನಿರ್ಲಕ್ಷ್ಯತನದಿಂದ ನನ್ನ ಖಾತೆಯಿಂದ ವರ್ಗಾವಣೆ ಆಗಿರೋದ್ರಿಂದ ನಾವು ಒಂಬಡ್ಸ್ಮನ್ನು ಕನ್ಸ್ಯೂಮರ್ ಕೋರ್ಟಿಂದ ಪರಿಹಾರ ಪಡ್ಕೊಳ್ಬಹುದು. ಹೌದು, ನಾನು ಕಳ್ಕೊಂಡಿರ್ತೀನಿ. ಈಗ ನನ್ನ ಹಣ ಎಷ್ಟು ವರ್ಗಾವಣೆ ಆಗಿರ್ತದೋ ಆದ್ರಿಂದ ನನಗೆ ಏನೇನೆಲ್ಲ ನಷ್ಟ ಆಯಿತೋ ಅದನ್ನೆಲ್ಲ ನಾವು ನ್ಯಾಯಾಲಯಗಳಿಗೆ ಮತ್ತು ಒಂಬಡ್ಸ್ಮನ್ಗಳಿಗೆ ಮನವರಿಕೆ ಮಾಡಿಕೊಟ್ಟು ನಿಮ್ಮ ಈ ಬ್ಯಾಂಕ್ನವರ ನಿರ್ಲಕ್ಷ್ಯತನದಿಂದ ನನಗಿಷ್ಟು ನಷ್ಟ ಆಗೈತೆ ಅಂತೇಳಿ ನಾವು ಪರಿಹಾರ ಕೇಳ್ಬೋದು. ಅದರಲ್ಲೇನು ತಪ್ಪೇನಿಲ್ಲ.